ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಸ್ಟೂಡೆಂಟ್ ಸೂಸೈಡ್ ಕೇಸಸ್ ಜಾಸ್ತಿ ಆಗ್ತಾನೇ ಇದೆ. ಪ್ರತಿ 40 ಸೆಕೆಂಡ್ಗೆ ಯಾರೋ ಒಬ್ಬರು ಜೀವವನ್ನು ಕಳ್ಕೊಳ್ತಾ ಇದ್ದಾರೆ. ವಿಶ್ವದಲ್ಲಿ ಪ್ರತಿ ವರ್ಷ 7,20,000 ಪ್ರಕರಣಗಳನ್ನ ನೋಡಬಹುದು. ಯುವಜನರ ಮೇಲೆ ಪರಿಣಾಮ ಬೀರುವ ಒತ್ತಡ ನಿಭಾಯಿಸುವುದು ಸಾರ್ವಜನಿಕ ಆರೋಗ್ಯದ ಸವಾಲೇ ಆಗಿದೆ. ಪ್ರತಿ ವರ್ಷ ಸೆಪ್ಟೆಂಬರ್ 10ರಂದು ವಿಶ್ವ ಆತ್ಮಹತ್ಯೆ ತಡೆ ದಿನವನ್ನಾಗಿ ಆಚರಿಸ್ತೀವಿ. ಈ ವರ್ಷದ ಥೀಮ್ ಏನಂದರೆ, ಆತ್ಮಹತ್ಯೆಯ ಬಗ್ಗೆ ನಿರೂಪಣೆಯನ್ನು ಬದಲಾಯಿಸಿ, ಸಂಭಾಷಣೆಯನ್ನು ಪ್ರಾರಂಭಿಸಿ. So let's talk. ನೀನು ಒಂಟಿಯಲ್ಲ, you are not alone. ನಿನ್ನೊಂದಿಗೆ ನಾನಿದ್ದೇನೆ ಎಂದು ಒಬ್ಬರಿಗೊಬ್ಬರು ಕೈ ಜೋಡಿಸೋಣ. ಯಾರನ್ನು ನಾವು ಜಡ್ಜ್ ಮಾಡುವುದು ಬೇಡ. ಒಬ್ಬರಿಗೊಬ್ಬರು ಸಹಾಯ ಮಾಡುವ ಭರವಸೆ ತುಂಬೋಣ. ಹಾಗಾದರೆ ನಮ್ಮ ಮಕ್ಕಳು ಎದುರಿಸ್ತಿರೋ ಸವಾಲುಗಳು ಏನೆಂದು ನೋಡೋದಾದರೆ, ಶೈಕ್ಷಣಿಕ ಹೊರೆ, ರಿಸಲ್ಟ್ಸ್, ಎಕ್ಸಾಮ್ ಅನ್ನೋ ಫಿಯರ್ ಅವರಲ್ಲಿ ಆವರಿಸ್ಕೊಂಡಿರುತ್ತೆ. ಮಾದಕ ವಸ್ತುಗಳ ದುರ್ಬಳಕೆ, ಒತ್ತಡದ ಜೀವನ, ಮಾನಸಿಕ ತೊಂದರೆಗಳು, ಕುಟುಂಬದಲ್ಲಿ ಹಣಕಾಸಿನ ತೊಂದರೆ, ಅನಾರೋಗ್ಯ ಅಥವಾ ಸಂಬಂಧಗಳಲ್ಲಿ ತೊಂದರೆ, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಬಳಕೆ, ಇವೆಲ್ಲವೂ ಮುಖ್ಯ ಕಾರಣ ಆಗಿದೆ. ಸ್ವಯಂ ಹಾನಿ ಮಾಡ್ಕೊಳ್ಳೋದು ಹೇಗೆ ಅಂತ ನಾವು ಎಚ್ಚರಿಕೆ ಅಂಶಗಳನ್ನ ನೋಡೋದಾದರೆ, ಅವರು ಹೆಚ್ಚು ಸಾವಿನ ಕುರಿತು ಮಾತನಾಡ್ತಾ ಇರ್ತಾರೆ, ಬೇರೆಯವರಿಗೆ ಹೊರೆ ಆಗಿದ್ದೀನಿ ಅಂತ ಲೋನ್ಲಿ ಫೀಲ್ ಆಗ್ತಾ ಇರ್ತಾರೆ, ಅತಿ ದುಃಖದಲ್ಲಿರ್ತಾರೆ, ಒಂಟಿಯಾಗಿರ್ತಾರೆ, ಅತಿಯಾದ ಕೋಪ ಮತ್ತು ಕಿರಿಕಿರಿಯನ್ನು ತೋರಿಸ್ತಾ ಇರ್ತಾರೆ, ಅಥವಾ ದುಶ್ಚಟಗಳಿಗೆ ಈಡಾಗಿ ಕುಟುಂಬದಿಂದ ದೂರ ಉಳಿತಾರೆ. ಈ ಥರ ಸಮಸ್ಯೆಗಳನ್ನ ಎದುರಿಸೋದನ್ನು ನಾವು ಎಚ್ಚರಿಕೆ ಅಂಶಗಳೆಂದು ಪರಿಗಣಿಸಿ ಅಂಥವರಿಗೆ ನಾವು ಸಹಾಯಕ್ಕಾಗಿ ಕೈ ಚಾಚಬೇಕು. ಸುರಕ್ಷಿತ ಕ್ರಮಗಳು ಏನೆಲ್ಲ ಅಂತ ನೋಡೋದಾದರೆ, ಮಕ್ಕಳು ಸಮಸ್ಯೆ ನಿಭಾಯಿಸುವ ಕೌಶಲ್ಯ ಬೆಳೆಸಿಕೊಳ್ಳಬೇಕು. ಸುತ್ತಮುತ್ತಲಿನ ಜನರು ಪರಿಸರದ ಬದಲಾವಣೆಯ ಜೊತೆಗೆ ಹೊಂದಿಕೆಯಾಗಬೇಕು. ಪಾಸಿಟಿವ್ ಥಿಂಕಿಂಗ್ ಮಾಡಬೇಕು. ಮುಜುಗರ, ಹೆದರಿಕೆ ಇಲ್ಲದೆ ತಮಗೆ ಅನ್ನಿಸಿದ ಅನಿಸಿಕೆಗಳನ್ನು ಹಿರಿಯರು, ಶಿಕ್ಷಕರು, ಸ್ನೇಹಿತರ ಜೊತೆ ಹಂಚಿಕೊಳ್ಳುವಂತೆ ಓಪನ್ ಅಪ್ ಆಗಿರಬೇಕು. ಯೋಗ, ಧ್ಯಾನ, ಆಟೋಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವುದರಿಂದ ದೈಹಿಕ ಹಾಗೂ ಮಾನಸಿಕವಾಗಿ ಸಮತೋಲನವನ್ನು ಕಾಪಾಡಿಕೊಳ್ಳಬೇಕು. ಜೊತೆಗೆ ಮಕ್ಕಳು ದುಶ್ಚಟಕ್ಕೆ ಈಡಾಗಿದ್ದರೆ ಆ ಬ್ಯಾಡ್ ಹ್ಯಾಬಿಟ್ಸ್ನಿಂದ ಮಕ್ಕಳನ್ನು ಮುಕ್ತಗೊಳಿಸಬೇಕಾಗ್ತದೆ. ಅವರಿಗೆ ಸಮಸ್ಯೆಗಳನ್ನು ಆಲಿಸಿ ಭರವಸೆಯನ್ನು ನೀಡಬೇಕು. ಇದರಿಂದ ಅವರು ಆಚೆ ಬಂದಿಲ್ಲ ಅಂತ ಆದರೆ ನಾವು ಅವರಿಗೆ ವೈದ್ಯರನ್ನು ಭೇಟಿ ಮಾಡಿಸಿ, ಅಲ್ಲಿ ಮಾನಸಿಕ ವೈದ್ಯರ ಬಳಿ ಕರೆದುಕೊಂಡು ಹೋಗಿ ಅವರಿಗೆ ಕೌನ್ಸಿಲಿಂಗ್.
ಕೊಡಿಸ್ಬೇಕಾಗ್ತದೆ. ಸೊ ಇಷ್ಟೆಲ್ಲ ಆಗಿ ವೈದ್ಯರನ್ನು ಭೇಟಿ ಮಾಡಲು ಆಗೋದಿಲ್ಲ, ಎಲ್ಲೂ ಸಮಸ್ಯೆಗಳನ್ನು ಹೇಳಲು ಸಾಧ್ಯ ಆಗ್ತಾ ಇಲ್ಲ ಅಂತ ನಿಮ್ಮ ಮನಸ್ಸಿನಲ್ಲಿ ಗೊಂದಲ ಇದ್ದಲ್ಲಿ ಸಹಾಯವಾಣಿ ಟೆಲಿಮನಸ್ 14416, ಇದು ಉಚಿತ ಸಹಾಯ ಕರೆವಾಣಿಯಾಗಿದ್ದು, ಇದಕ್ಕೆ ಫೋನ್ ಮಾಡಿ ನೀವು ನಿಮ್ಮ ಮುಕ್ತವಾಗಿ ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು, ನಿಮ್ಮ ಗೊಂದಲಗಳನ್ನು ನಿವಾರಿಸಿಕೊಳ್ಳಬಹುದು. ನಿಮ್ಮ ಎಲ್ಲ ಮಾಹಿತಿಗಳು ಗೌಪ್ಯವಾಗಿ ಇಡಲಾಗುತ್ತದೆ. ನಿಮಗೆ ಸಹಾಯ ಬೇಕೇ? ಟೆಲಿಮನಸ್ಗೆ ಕರೆ ಮಾಡಿ. ಸಕಾರಾತ್ಮಕ ಗುಣ ಇರುವ ವ್ಯಕ್ತಿ ನಿಮಗೆ ಸ್ಫೂರ್ತಿಯಾಗಿರಲಿ. ಕಳೆದು ಹೋದ ನಂಬಿಕೆ ಮೇಲೆ ಭರವಸೆಯ ಬೆಳಕು ಇರಲಿ. ವೀಕ್ಷಕರೇ, ಧನ್ಯವಾದಗಳು.